ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಬಿ ಕಾಮ್ನವರಿಗೆ ಇರುವಂತಹ ಭಾರತ ಸಂವಿಧಾನ, ಮಾನವನ ಹಕ್ಕುಗಳು ಮತ್ತು ಪರಿಸರ ಅಧ್ಯಯನದಲ್ಲಿ ಯಾವ ರೀತಿ ಕಷ್ಟದ ವಿಷಯವನ್ನು ಓದಬೇಕು ಎನ್ನುವಂಥದ್ದನ್ನು ನಾವು ಇವತ್ತು ತಿಳ್ಕೊಳ್ಳುವ. ತುಂಬ ಜನ ಕೇಳ್ತಾ ಇದ್ರಿ, ತುಂಬ ಕಷ್ಟ ಇರುವಂತಹ ವಿಷಯವನ್ನು ಯಾವ ರೀತಿ ಓದಬೇಕು, ಓದಲಿಕ್ಕೆ ತುಂಬಾ ಕಷ್ಟ ಆಗ್ತಾ ಇದೆ, ಏನು ಮಾಡೋದು, ಹೇಗೆ ಓದಬೇಕು ಎನ್ನುವಂತಹ ತುಂಬ ಪ್ರಶ್ನೆಗಳು ತುಂಬ ಜನರಲ್ಲಿ ಇದೆ. ಹೌದು, ಕೆಲವೊಂದು ವಿಷಯವನ್ನು ನಾವು ನೋಡಿದರೆ ಏನಾಗ್ತದೆ ಅಂದರೆ ತುಂಬಾ ಕಷ್ಟ ಅಂತ ಅನ್ನಿಸ್ತದೆ. ಪುಸ್ತಕವನ್ನು ಓಪನ್ ಮಾಡಿದಾಗ ನಮಗೆ ಅನ್ನಿಸ್ತದೆ, ಇದನ್ನು ಯಾವಾಗ ನಾನು ಓದೋದು, ಇದನ್ನು ಯಾವಾಗ ಓದಿ ಮುಗಿಸೋದು ಅಂತ ನಮಗೆ ಒಂಥರ ಗೊಂದಲಗಳಿರ್ತದೆ ಅಲ್ವಾ? ಬೆಳಗಿನ ಹೊತ್ತಿನಲ್ಲಿ ಕೆಲಸಕ್ಕೆ ಹೋಗಬೇಕು, ಸಂಜೆ ಬಂದ ನಂತರ ತುಂಬ ಸುಸ್ತಾಗಿರ್ತದೆ. ಅದರ ಜೊತೆಗೆ ನಮಗೆ ನಮ್ಮ ಮನೆ ಕೆಲಸಗಳೆಲ್ಲ ಇರ್ತದೆ. ಈ ಮನೆ ಕೆಲಸಗಳನ್ನೆಲ್ಲ ಮಾಡಿಕೊಂಡು ಎಲ್ಲ ಮುಗಿಸಿದಾಗ ಗಂಟೆ ನೋಡಬೇಕಾದ್ರೆ ಹತ್ತು ಗಂಟೆ ಆಗಿರ್ತದೆ. ಇನ್ನೇನು ಮಲಗಿದರೆ ತುಂಬಾ ನಿದ್ದೆ ಬರ್ತದೆ, ಮಲಗಬೇಕು, ಸುಸ್ತಾಗ್ತದೆ. ಅಂಥ ಸಮಯದಲ್ಲೂ ಕೂಡ ನಾವೇನು ಬಿ ಎ ಸಬ್ಜೆಕ್ಟನ್ನು ಮಾಡಬೇಕು, ಬಿ ಎಯನ್ನು ಪಾಸ್ ಮಾಡಬೇಕು ಅಂತ ಹೇಳಿ ನಾವು ತುಂಬ ಜನ ಕೆ ಎಸ್ ಒ ಯುಗೆ ನಾವು ಬಿ ಎ ಕಟ್ಟಿರ್ತೇವೆ. ಆವಾಗ ನಮಗೆ ಈ ಪುಸ್ತಕಗಳನ್ನೆಲ್ಲ ನೋಡಿದಾಗ ನಮಗೇನು ಅನ್ನಿಸ್ತದೆ ಅಂದರೆ, ಇದನ್ನು ನನಗೆ ಮಾಡಲಿಕ್ಕೆ ಸಾಧ್ಯವಾ, ಇದನ್ನೆಲ್ಲ ನಾನು ಮುಗಿಸಲಿಕ್ಕೆ ಉಂಟಾ, ಅಥವಾ ನನಗೆ ಬಿ ಎ ಸರ್ಟಿಫಿಕೇಟ್ ಸಿಗ್ತದಾ, ಬಿ ಎ ಸಬ್ಜೆಕ್ಟ್ ನಾನು ಪಾಸ್ ಆಗ್ತೀನಾ ಎನ್ನುವಂತಹ ಹಲವು ಪ್ರಶ್ನೆಗಳು ನಮ್ಮಲ್ಲಿ ಬರ್ತದೆ. ಹೌದು, ನನಗೂ ಕೂಡ ತುಂಬ ಸಲ ಅನಿಸಿದ್ದುಂಟು, ಇದನ್ನೆಲ್ಲ ಹೇಗೆ ಓದಬೇಕಪ್ಪ, ಇದನ್ನು ಏನೂ ಅರ್ಥ ಆಗ್ತಾ ಇಲ್ಲ ಅಂತ ಇದ್ದಾಗ ನಾನೇನು ಮಾಡ್ತಾಯಿದ್ದೆ ಅಂದರೆ, ಪ್ರತಿ ದಿವಸ ಒಂದು ಗಂಟೆ ಓದಲಿಕ್ಕೆ ಅಂತ ಇಡ್ತಿದ್ದೆ. ಹತ್ತು ಗಂಟೆ ತನಕ ಕೆಲಸ ಆದರೂ ಕೂಡ ಹತ್ತರಿಂದ ಹನ್ನೊಂದು ಗಂಟೆ ತನಕ ನಾನು ಓದುವುದು ಅಂತ ಯಾವುದಾದ್ರೂ ಒಂದು ಸಬ್ಜೆಕ್ಟನ್ನು ತಗೊಳ್ಳುವಂಥದ್ದು. ಒಂದು ವಾರಗಳ ಕಾಲ ಒಂದು ಸಬ್ಜೆಕ್ಟನ್ನು ಮುಗಿಸಿದ ನಂತರ ಮತ್ತೊಂದು ವಿಷಯಕ್ಕೆ ಹೋಗ್ತಾ ಇದ್ದೆ. ಎಲ್ಲ ಮಿಕ್ಸ್ ಮಾಡಿದರೆ ಖಂಡಿತವಾಗಿಯೂ ಯಾವುದು ಕೂಡ ಮುಗಿಯುವುದಿಲ್ಲ ಸ್ನೇಹಿತರೆ. ಒಂದು ದಿವಸ ಇವತ್ತು ಈ ಸಬ್ಜೆಕ್ಟನ್ನು ನೋಡೋದು, ನಾಳೆ ಮತ್ತೊಂದು ಸಬ್ಜೆಕ್ಟನ್ನು ನೋಡೋದು, ಮತ್ತೊಂದು ಸಬ್ಜೆಕ್ಟನ್ನು ನೋಡಿ ಎಲ್ಲ ಕೂಡ ಅರ್ಧಂಬರ್ಧ ಆಗಿರ್ತದೆ, ಯಾವುದು ಕೂಡ ಕಂಪ್ಲೀಟ್ ಮಾಡಲಿಕ್ಕೆ ಆಗುವುದಿಲ್ಲ. ಆವಾಗ ನಾವೇನು ಮಾಡಬೇಕು ಅಂದರೆ, ಫಸ್ಟಿಗೆ ನಾವು ನಾನು ನಿಮಗೆ ಎಲ್ಲ ವೀಡಿಯೋದಲ್ಲಿ ಹೇಳಿದ್ದೆ, ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿಕೊಂಡು ಗುರುತನ್ನು ಹಾಕ್ಕೊಳ್ಳಿ. ನಾನು ಎಲ್ಲ ಸಬ್ಜೆಕ್ಟಿನ ಪ್ರಶ್ನೆ ಪತ್ರಿಕೆಗಳನ್ನು ಎಲ್ಲವನ್ನು ಕೂಡ ನಾನು ನಿಮಗೆ ಹೇಳಿದ್ದೆ. ನನ್ನ ಹಳೆಯ ವಿಡಿಯೋದಲ್ಲಿ ನೀವು ನೋಡಿಕೊಂಡ್ರೆ ಎಲ್ಲದಕ್ಕೂ ಕೂಡ ಗುರುತು ಹಾಕುವುದನ್ನು, ಓದಲೇಬೇಕಾಗಿರುವಂತಹ ಪ್ರಶ್ನೆಗಳು, ಓದಲೇಬೇಕಾಗಿರುವಂತಹ ಕೆಲವು ಮುಖ್ಯವಾದ ಪ್ರಶ್ನೆಗಳು ಅಂತ ಹಾಕಿದ್ದೇನೆ. ಎಲ್ಲವನ್ನು ಅದನ್ನು ನೋಡಿ ಗುರುತನ್ನು ಹಾಕ್ಕೊಳ್ಳಿ. ಅದಾದ ನಂತರ ತುಂಬಾ ಇಂಪಾರ್ಟೆಂಟ್ ಪ್ರಶ್ನೆಯ ಉತ್ತರವನ್ನು ಓದ್ತಾ ಹೋಗಬೇಕು. ಫಸ್ಟಿಗೆ ಅರ್ಥ ಆಗೋದಿಲ್ಲ, ಒಂದೆರಡು ಸಲ ಓದಬೇಕಾದ್ರೆ ನಮಗೆ ಏನೂ ಅರ್ಥ ಆಗೋದಿಲ್ಲ. ಅದಾದ ನಂತರ ಸ್ವಲ್ಪ ನಮ್ಮ ಮನಸ್ಸಲ್ಲಿ ಆ ಒಂದು ವಿಷಯ ಬರಲಿಕ್ಕೆ ಆರಂಭ ಆಗ್ತದೆ. ಇವಾಗ ರಾಷ್ಟ್ರಾಧ್ಯಕ್ಷರು ರಾಷ್ಟ್ರಾಧ್ಯಕ್ಷರು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಇದನ್ನು ಯಾವ ರೀತಿ ಓದಬೇಕು? ಇದರಲ್ಲಿ ಯಾವುದೇ ರೀತಿಯ ಪಾಯಿಂಟ್ಸ್ಗಳು ಇರುವುದಿಲ್ಲ. ನಾವು ಅದನ್ನು ಯಾವ ರೀತಿ ಓದು ಓದ್ಬೋದು ಅಂದರೆ, ಮೊದಲಿಗೆ ನಮಗೆ ಅರ್ಥ ಆಗಬೇಕು ಈ ರಾಷ್ಟ್ರಾಧ್ಯಕ್ಷರು ಅಂದರೆ ಯಾರು, ರಾಷ್ಟ್ರಪತಿಗಳು, ಈ ರಾಷ್ಟ್ರಪತಿಗಳ ಕೆಲಸಗಳು ಏನು, ನಮ್ಮ ಸರಕಾರದಲ್ಲಿ ಅವರು ಏನೆಲ್ಲ ಕೆಲಸಗಳನ್ನು ಮಾಡ್ತಾರೆ ಎನ್ನುವಂಥದ್ದನ್ನು ನಮಗೆ ಮೊದಲಿಗೆ ಅರ್ಥ ಆಗಬೇಕು. ಆಗ ನಾವೇನು ಮಾಡಬೇಕು, ಒಮ್ಮೆ ಎಲ್ಲವನ್ನು ಓದ್ಕೊಳ್ತಾ ಹೋಗಬೇಕು. ಒಮ್ಮೆ ಓದಿದ ನಂತರ ಮತ್ತೊಮ್ಮೆ ಅದನ್ನು ಓದಬೇಕಾದ್ರೆ ನೀವು ಅಂಡರ್ಲೈನನ್ನು ಮಾಡಿಕೊಳ್ಬೇಕು. ಏನು? ಭಾರತ ಒಕ್ಕೂಟ ಕಾರ್ಯಾಂಗದ ಅಧಿಕಾರವು ರಾಷ್ಟ್ರಪತಿಯಲ್ಲಿದೆ ರಾಷ್ಟ್ರಪತಿಯಲ್ಲಿವೆ. ಕೇಂದ್ರ ಸರ್ಕಾರದ ಕಾರ್ಯಾಂಗದ ಎಲ್ಲ ತೀರ್ಮಾನಗಳನ್ನು ಅವರ ಹೆಸರಿನಲ್ಲೇ ಕೈಗೊಳ್ಳಲಾಗುವುದು. ಅವರು ದೇಶದ ಅತ್ಯುನ್ನತ ಅಧಿಕಾರಿ. ಇಷ್ಟು ನಿಮಗೆ ಸರಿ ನೆನಪಲ್ಲಿರಬೇಕು. ರಾಷ್ಟ್ರಪತಿ ಅಂತ ಹೇಳಿದ ತಕ್ಷಣ ಇವರು ನಮ್ಮ ದೇಶದ ಅತ್ಯುನ್ನತ ಅಧಿಕಾರಿ, ಅವರ ಹೆಸರಿನಲ್ಲಿ ಎಲ್ಲ ಕೇಂದ್ರ ಸರ್ಕಾರದ ಕಾರ್ಯಾಂಗದ ಎಲ್ಲ ತೀರ್ಮಾನಗಳನ್ನು ಕೂಡ ಅವರ ಹೆಸರಿನಲ್ಲಿ ಕೈಗೊಳ್ಳಲಾಗುವುದು. ಇದಿಷ್ಟು ನಮಗೆ ನೆನಪಲ್ಲಿರಬೇಕು. ಇದಾದ ನಂತರ ನಾವು ಅರ್ಥ ಮಾಡಿಕೊಳ್ಬೇಕು, ರಾಷ್ಟ್ರಪತಿ ಆಗಬೇಕು ಅಂತಾದರೆ ನಮ್ಮ ವಯಸ್ಸೆಷ್ಟಿರಬೇಕು, ನಮ್ಮ ಅರ್ಹತೆಗಳೇನಿರಬೇಕು, ನಾವು ಏನೆಲ್ಲ ಒಂದು ಯಾವುದೆಲ್ಲ ವಯಸ್ಸು ನಮಗೆ ಎಷ್ಟು ವಯಸ್ಸಿರಬೇಕು, ನಾವು ಏನಾಗಿರಬೇಕು, ಅದೆಲ್ಲ ಕೂಡ ನೆನಪಲ್ಲಿರಬೇಕು. ಅದನ್ನು ನಾವು ನೋಡೋದಾದರೆ ಅರ್ಹತೆಗಳು, ರಾಷ್ಟ್ರಪತಿ ಆಗಬೇಕು ಅಂತಾದರೆ ನಾವು ಭಾರತದ ಪ್ರಜೆಯಾಗಿರಬೇಕು. ಈಗ ನಮಗೆ ನಾವೇ ಉದಾಹರಣೆಯನ್ನು ತಗೊಳ್ಳುವ. ನಾನು ರಾಷ್ಟ್ರಪತಿ ಆಗಬೇಕಾದ್ರೆ ನನಗೆ ಏನೆಲ್ಲ ಕ್ವಾಲಿಟಿ ಕ್ವಾಲಿಟಿ ಏನೆಲ್ಲ ಇರಬೇಕು ಅರ್ಹತೆಗಳು ಅಂದರೆ, ನಾನು ಮೊದಲನೇದಾಗಿ ಭಾರತದ ಪ್ರಜೆಯಾಗಿರಬೇಕು, ನನಗೆ ಮೂವತ್ತೈದು ವರ್ಷ ವಯಸ್ಸಾಗಿರಬೇಕು, ಲೋಕಸಭೆಗೆ ಆಯ್ಕೆಯಾಗಲು ಅರ್ಹತೆಯನ್ನು ಹೊಂದಿರಬೇಕು. ಹಾಗೆಯೇ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಯಾವುದೇ ಲಾಭದಾಯಕ ಹುದ್ದೆಯನ್ನು, ಅಂದರೆ ಈಗಾಗಲೇ ನಾನು ಯಾವುದೇ ರೀತಿಯ ಗೌರ್ಮೆಂಟ್ ಕೆಲಸದಲ್ಲಿರಬಾರ್ದು, ಯಾವುದೇ ಲಾಭದಾಯಕ ಹುದ್ದೆಗಳನ್ನು ನನಗೆ ಇರಬಾರ್ದು. ಆಗ ಮಾತ್ರ ನಾನು ರಾಷ್ಟ್ರಪತಿ ಒಂದು ಅಧಿಕಾರಕ್ಕೆ ಸೇರಲಿಕ್ಕೆ ನನಗಿರುವಂಥ ಒಂದು ಅರ್ಹತೆಗಳು ಇಷ್ಟು. ಇಷ್ಟನ್ನು ನೆನಪಿಟ್ಕೊಳ್ಳಿ, ಆಯಿತಾ? ಇದಾದ ನಂತರ ಹೇಗೆ ಯಾರು ಆಯ್ಕೆ ಮಾಡ್ತಾರೆ ನಮ್ಮನ್ನು? ರಾಷ್ಟ್ರಪತಿ ಸ್ಥಾನಕ್ಕೆ ಸ್ಪರ್ಧಿಸುವ ಅಭ್ಯರ್ಥಿ. ಈಗ ನಾನೇ ಅಂತ ಇಟ್ಕೊಳ್ಳುವ, ನಾನು ರಾಷ್ಟ್ರಪತಿ ಸ್ಥಾನಕ್ಕೆ ಅಭ್ಯರ್ಥಿಯಾಗಿ ಸೇರಿದ್ದೇನೆ. ಆವಾಗ ನನಗೆ ಎಷ್ಟು ಜನ, ಐವತ್ತು ಜನರು ನನ್ನನ್ನು ಸೂಚಿಸಬೇಕು. ಐವತ್ತು ಜನ ಜನರು, ಅಂದರೆ ಈಗ ರಾಜಕೀಯದಲ್ಲಿ ಇದ್ದವರಿದ್ದಾರಲ್ಲ, ಐವತ್ತು ಜನರು ನನ್ನನ್ನು ಸೂಚಿಸಬೇಕು, ಇವರು ರಾಷ್ಟ್ರಪತಿ ಆಗ್ಬೋದು ಎನ್ನುವಂಥ ಐವತ್ತು ಜನರು ಬೇಕು. ಇನ್ನು ಐವತ್ತು ಜನ ಮತದಾರರು ಅನುಮೋದಿಸಬೇಕು. ಅನುಮೋದಿಸುವುದು ಅಂತಂತಾರೆ ಹೇಳುವಂಥದ್ದು, ಒಬ್ಬರು ಐವತ್ತು ಜನ ಸೂಚಿಸಬೇಕು, ಐವತ್ತು ಜನ ಹೌದು ಆಗಲೇಬೇಕು ಎನ್ನುವಂಥದ್ದು ಅನುಮೋದನೆಯನ್ನು ನೀಡಬೇಕು. ಇನ್ನು ಈ ಅರ ಸ್ಪರ್ಧಿಸುವ ಅಭ್ಯರ್ಥಿ ಅಂದರೆ ನಾನೀಗ ರಾಷ್ಟ್ರಪತಿ ಸ್ಥಾನಕ್ಕೆ ಅಭ್ಯಸ್ ಅಭ್ಯರ್ಥಿ ಅಂತ ಇಟ್ಕೊಳ್ಳುವ, ನನಗೆ ಹದಿನೈದು ಸಾವಿರ ಮೊತ್ತವನ್ನು ರಿಸರ್ವ್ ಬ್ಯಾಂಕಿನಲ್ಲಿ ಭದ್ರತಾ ಠೇವಣಿಯಾಗಿ ಇಡಬೇಕು. ಅಂದರೆ ಭದ್ರತೆಗೆ ಒಂದು ಸೇವಿಂಗ್ಸ್ ಅಕೌಂಟಲ್ಲಿ ಭದ್ರತಾ ಠೇವಣಿ ಅಂತ ಹೇಳಿ ಹದಿನೈದು ಸಾವಿರ ನಾನು ಬ್ಯಾಂಕಲ್ಲಿ ಇಡಬೇಕು. ಆದರೆ ಈ ರೀತಿಯೆಲ್ಲ ಕೆಲವೊಂದು ರೂಲ್ಸ್ ಇದೆ ಸ್ನೇಹಿತರೆ. ಕೆಲವೊಂದು ಈಗ ರಾಜಕೀಯದಲ್ಲಿ ರಾಜಕೀಯ ಅಭ್ಯರ್ಥಿ ಆಗಬೇಕಾದ್ರೆ ಈ ರೀತಿಯ ಕೆಲವೊಂದು ರೂಲ್ಸ್ಗಳನ್ನು ನಾವು ನೆನಪಲ್ಲಿ ಇಡಬೇಕು. ಇದೆಲ್ಲ ನೋಡಿ ನೀವು ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಕೆಲವೊಂದು ತುಂಬ ಜನ ಕೇಳ್ತೀರಾ, ಅದು ಅರ್ಥವೇ ಆಗೋದಿಲ್ಲ, ಹೇಗೆ ಓದಬೇಕು ಅಂತ. ನೀವು ಒಮ್ಮೆ ಓದ್ತಾ ಹೋಗಬೇಕಾದ್ರೆ ನಿಮ್ಮನ್ನು ನೀವು ಅದರೊಳಗೆ ಇನ್ವಾಲ್ವ್ ಮಾಡಬೇಕು, ಅಂದರೆ ನೀವು ಅದರೊಳಗೆ ಇಳಿಬೇಕು. ಈಗ ನಾನು ರಾಷ್ಟ್ರಪತಿಯ ಬಗ್ಗೆ ಓದ್ತಾ ಇದ್ದೇನೆ ಅಂತಾದರೆ ನೀವೇನು ಥಿಂಕ್ ಮಾಡಬೇಕು ಅಂತ ಹೇಳಿದರೆ, ನೀವೇ ರಾಷ್ಟ್ರಪತಿ ಎನ್ನುವಂತೆ ನೀವು ಅದನ್ನು ಯೋಚನೆ ಮಾಡಬೇಕು. ಈಗ ನಾನು ರಾಷ್ಟ್ರಪತಿಯಾಗಿ ಅಭ್ಯರ್ಥಿಯಾಗಿ ಅಬ್ ನಾನು ಒಂದು ಸ್ಪರ್ಧಿಸ್ತಾ ಇದ್ದೇನೆ ಅಂತ ಹೇಳುವಾಗ ನಾನೇ ರಾಷ್ಟ್ರಪತಿ ಎನ್ನುವಂತಹ ಒಂದು ಮನಸ್ಸಲ್ಲಿ ಇಟ್ಕೊಂಡು ಓದ್ತಾ ಹೋಗಬೇಕು. ಆವಾಗ ನಿಮಗೆಲ್ಲ ನೆನಪಲ್ಲಿರ್ತದೆ. ಅಂದರೆ ನಿಮ್ಮ ತಲೆಯೊಳಗೆ ಬರ್ತದೆ, ಈಗ ನಾನು ರಾಷ್ಟ್ರಪತಿ ಆಗಬೇಕಾದ್ರೆ ನಾನು ಹೇಗೆಲ್ಲ ಇರಬೇಕು? ಒಂದು, ನಾನು ಪ್ರಜೆ ಆಗಿರಬೇಕು, ಭಾರತದ ಪ್ರಜೆ ಆಗಿರಬೇಕು, ನನಗೆ ಮೂವತ್ತೈದು ವರ್ಷ ಆಗಿರಬೇಕು, ಆದರೆ ಮಾತ್ರ ನಾನು ರಾಷ್ಟ್ರಪತಿ ಅಭ್ಯರ್ಥಿಗೆ ಸ್ಪರ್ಧಿಸಲಿಕ್ಕೆ ಸಾಧ್ಯ. ಇನ್ನೇನು ಮಾಡಬೇಕು? ನಾನು ಬೇರೆ ಲಾಭದಾಯಕ ಗೌರ್ಮೆಂಟ್ ಕೆಲಸದಲ್ಲಿ ಇರಬಾರ್ದು. ಆಮೇಲೆ ಲೋಕಸಭೆಗೆ ಆಯ್ಕೆ ಆಗಲಿಕ್ಕೆ ಅರ್ಹತೆ ಇರಬೇಕು ನನಗೆ. ಅದಾದಮೇಲೆ ನಾನು ಯಾವುದೇ ರೀತಿಯ ಕೇಸ್ಗಳೆಲ್ಲ ನಾನು ಇರಬಾರ್ದು. ಅದಾದ ಮೇಲೆ ಬ್ಯಾಂಕಿನಲ್ಲಿ ನಾನು ಹದಿನೈದು ಸಾವಿರ ಠೇವಣಿಯನ್ನು, ಭದ್ರತಾ ಠೇವಣಿಯನ್ನು ಇರಿಸಬೇಕಲ್ಲಿ. ಇನ್ನು ಐವತ್ತು ಜನ ನನ್ನನ್ನು ಸೂಚಿಸಬೇಕು, ಇನ್ನೊಂದು ಐವತ್ತು ಜನ ನನ್ನನ್ನು ಅನುಮೋದಿಸಬೇಕು. ಇಷ್ಟು ನೆನಪಲ್ಲಿಟ್ಕೊಳ್ಳಿ. ಇದಾದ ನಂತರ ರಾಷ್ಟ್ರಾಧ್ಯಕ್ಷರು ಅಧಿಕಾರ ಸ್ವೀಕರಿಸುವ ಮೊದಲು ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರ ಎದುರು ಸಂವಿಧಾನದಲ್ಲಿ ಉಲ್ಲೇಖಿಸಿದಂತೆ ಪ್ರಮಾಣ ವಚನ ಸ್ವೀಕರಿಸಬೇಕು. ಈಗ ನಾನು ರಾಷ್ಟ್ರಪತಿ ಆದೆ ಅಂತ ಹೇಳ್ಕೊಳ್ಳ, ರಾಷ್ಟ್ರಪತಿ ಆದಮೇಲೆ ನಾನು ಪ್ರಮಾಣ ವಚನವನ್ನು ಸ್ವೀಕರಿಸಬೇಕು. ಅದು ಯಾರ ಮುಂದೆ? ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರಿದ್ದಾರಲ್ಲ, ಮುಖ್ಯ ನ್ಯಾಯಾಧೀಶರ ಎದುರು ನಾನು ಪ್ರಮಾಣ ವಚನವನ್ನು ಸ್ವೀಕರಿಸಬೇಕು. ಇದಿಷ್ಟು ಚುನಾವಣೆಯಲ್ಲಿ ರಾಷ್ಟ್ರಪತಿಯವರ ಚುನಾವಣೆಗೆ ಸಂಬಂಧಪಟ್ಟಂಥ ಅರ್ಹತೆಗಳು. ಇನ್ನು ಅಧಿಕಾರದ ಅವಧಿಯನ್ನು ನೋಡಿದರೆ, ನಾನು ಐದು ವರ್ಷಗಳ ಕಾಲ ನಾನು ಅಧಿಕಾರವನ್ನು ಮಾಡ್ತಾ ಹೋಗ್ಬ ಹೋಗ್ಬೋದು. ಒಂದು ವೇಳೆ ಅದರಿಂದ ಮೊದಲೇ ನನಗೆ ಬೇಡ ಅಂತ ಅಂತಾದರೆ ನಾನು ಬಿಟ್ಟು ಹೋಗ್ಬೋದು.
ಅಧಿಕಾರ ಅಧಿಕಾರದ ಅವಧಿ ಇದೆಯಲ್ಲ, ಐದು ವರ್ಷದ ಅಧಿಕಾರದ ಅವಧಿ ನನಗೆ ಕೆಲಸಕ್ಕೆ ಮುಗಿಯುವ ಮುಂಚೆ ರಾಷ್ಟ್ರಪತಿಯು ತಾನು ಸಹಿ ಮಾಡಿದ ಪತ್ರವನ್ನು ಉಪರಾಷ್ಟ್ರಪತಿಗೆ ಬರೆದು ತನ್ನ ಹುದ್ದೆಗೆ ರಾಜೀನಾಮೆ ಕೊಡ್ಬೋದು. ಈಗ ನನಗೆ ಸ್ವ ಇಚ್ಛೆಯಲ್ಲಿ ನಾನು ರಾಜೀನಾಮೆಯನ್ನು ಕೊಡ್ಬೋದು. ಅದನ್ನು ನಾವು ಪತ್ರವನ್ನು ಬರೆದು ಉಪರಾಷ್ಟ್ರಪತಿಗೆ ಕೊಡಬೇಕು. ರಾಷ್ಟ್ರಪತಿಯನ್ನು ಸಂವಿಧಾನ ಉಲ್ಲಂಘನೆಗಾಗಿ ಮಹಾಭಿಯೋಗದ ಮೂಲಕ ತೆಗೆದುಹಾಕಬಹುದು. ಒಂದು ವೇಳೆ ರಾಷ್ಟ್ರಪತಿಯನ್ನು ಕೂಡ ತೆಗೆದುಹಾಕಲಿಕ್ಕೆ ಆಗ್ತದೆ. ಯಾವಾಗ ಅವನು ಸಂವಿಧಾನವನ್ನು ಉಲ್ಲಂಘನೆ ಮಾಡಿದಾನೆ ಎನ್ನುವಂತಹ ಸಂದರ್ಭದಲ್ಲಿ ಅವನನ್ನು ತೆಗೆದು ಕೂಡ ಹಾಕಲಿಕ್ಕೆ ಆಗ್ತದೆ. ಈ ರೀತಿಯಾಗಿ ನೆನಪಿಟ್ಕೊಳ್ಳುವಂಥದ್ದು. ಇದಾದ ನಂತರ ವಜಾ ಮಾಡುವ ವಿಧಾನ ಯಾವ ರೀತಿ ನನ್ನ ಕೆಲಸದಿಂದ ತೆಗೆಯುವಂಥದ್ದು ರಾಷ್ಟ್ರಪತಿಯನ್ನು ಅಂದರೆ, ಸಂವಿಧಾನ ಉಲ್ಲಂಘನೆ ಮಾಡಿದರೆ ಮಹಾ ಅಭಿಯೋಗದ ಮೂಲಕ ಅವರನ್ನು ಕೆಲಸದಿಂದ ವಜಾ ಮಾಡುವಂತಹ ಒಂದು ಅಧಿಕಾರ ಇರುವಂಥದ್ದು. ಇದಾದ ನಂತರ ರಾಷ್ಟ್ರಾಧ್ಯಕ್ಷರ ಅಧಿಕಾರ ಮತ್ತು ಕಾರ್ಯಗಳು, ಅದು ತುಂಬಾ ಇಂಪಾರ್ಟೆಂಟ್. ಇಷ್ಟರವರೆಗೆ ಓದಿದ್ದು ನೀನು, ನಾವು ಅರ್ಹತೆಗಳನ್ನು ನಾವೆಲ್ಲ ಓದಿದ್ದೇವೆ. ರಾಷ್ಟ್ರಪತಿ ಆಗಲಿಕ್ಕೆ ಯಾವುದೆಲ್ಲ ಅರ್ಹತೆ ಬೇಕು, ರಾಷ್ಟ್ರಪತಿ ಆದ ನಂತರ ಹೇಗಿರಬೇಕು, ಒಂದು ವೇಳೆ ನಾನು ರಾಷ್ಟ್ರಪತಿ ಆದ ಮೇಲೆ ನಾನೇ ಬಿಟ್ಟು ಹೋಗ್ಬೋದು ಅಥವಾ ನನ್ನನ್ನು ವಜಾ ಮಾಡ್ಬೋದು, ಆ ರೀತಿಯಾಗಿ ಓದ್ಕೊಳ್ಬೇಕು. ಇದಾದ ನಂತರ ರಾಷ್ಟ್ರಾಧ್ಯಕ್ಷರ ಅಧಿಕಾರ ಮತ್ತು ಕಾರ್ಯಗಳು, ಏನೆಲ್ಲ ಅಧಿಕಾರ ಮಾಡಲಿಕ್ಕೆ ಇದೆ ಅವರಿಗೆ? ಕಾರ್ಯಾಂಗೀಯ ಅಧಿಕಾರ, ಶಾಸನೀಯ ಅಧಿಕಾರ, ನ್ಯಾಯಾಂಗೀಯ ಅಧಿಕಾರ, ಸೈನಿಕ ಅಧಿಕಾರ ಸೈನಿಕ ಅಧಿಕಾರ, ತುರ್ತು ಪರಿಸ್ಥಿತಿಯ ಅಧಿಕಾರ, ಇಷ್ಟು ಕೆಲಸಗಳು ರಾಷ್ಟ್ರಪತಿಯವರಿಗೆ ಇರುವಂಥದ್ದು. ಕಾರ್ಯಾಂಗೀಯ ಅಧಿಕಾರದಲ್ಲಿ ಏನೆಲ್ಲ ಮಾಡಲಿಕ್ಕೆ ಇರ್ತದೆ? ಆವಾಗ ಅದರೊಳಗಿರುವ ವಿಷಯವನ್ನು ಓದ್ತಾ ಹೋಗಬೇಕಾಗ್ತದೆ. ಅರ್ಥ ಮಾಡಿಕೊಂಡು ಓದ್ತಾ ಹೋದರೆ ಎಲ್ಲ ಕಾರ್ಯಾಂಗದ ಅಧಿಕಾರ ಆಗಿರ್ಬೋದು, ಶಾಸನೀಯ ಅಧಿಕಾರಗಳಾಗಿರ್ಬೋದು, ನ್ಯಾಯಾಂಗದ ಅಧಿಕಾರಗಳು, ಸೈನಿಕ ಅಧಿಕಾರಗಳು, ಹಾಗೆಯೇ ತುರ್ತು ಪರಿಸ್ಥಿತಿಯ ಅಧಿಕಾರ ಎಲ್ಲ ಕೂಡ ನಮಗೆ ಗೊತ್ತಾಗ್ತದೆ. ಈ ತುರ್ತು ಪರಿಸ್ಥಿತಿ ಅಧಿಕಾರ ಅಲ್ಲ ಅಂದರೆ ಬರ್ ಒಂದು ಯುದ್ಧ ಆಗ್ತಾ ಉಂಟು, ಅಂತಹ ಸಂದರ್ಭದಲ್ಲಿ ತಕ್ಷಣವೇ ಯುದ್ಧಕ್ಕೆ ಹೊರಡಿ ಎನ್ನುವಂತಹ ಒಂದು ಸೂಚನೆಯನ್ನು ಕೊಡುವಂಥದ್ದನ್ನೆಲ್ಲ ರಾಷ್ಟ್ರಪತಿ ಕೊಡಬೇಕಾಗ್ತದೆ. ಕಾರ್ಯಾಂಗದ ಅಧಿಕಾರದಲ್ಲಿ ರಾಷ್ಟ್ರಪತಿಯು ರಕ್ಷಣಾ ಪಡೆಗಳ ಮಹಾದಂಡನಾಯಕ. ಅವನು ಎಲ್ಲ ರಕ್ಷಣಾ ಪಡೆಗಳ ಮಹಾದಂಡನಾಯಕ ಯಾರಾಗಿರ್ತಾರೆ? ರಾಷ್ಟ್ರಪತಿ ಆಗಿರ್ತಾರೆ. ಕೇಂದ್ರ ಸರ್ಕಾರದ ಎಲ್ಲ ವ್ಯವಹಾರಗಳು ರಾಷ್ಟ್ರಾಧ್ಯಕ್ಷರ ಹೆಸರಿನಲ್ಲಿಯೇ ನಡೆಯುವಂಥದ್ದು. ಕೇಂದ್ರ ಸರ್ಕಾರದ ಎಲ್ಲ ರೀತಿಯ ವ್ಯವಹಾರ ಕೂಡ ಅವರು ಮೇನ್ ಅಧಿಕಾರವನ್ನು ಹೊಂದಿರುವುದರಿಂದ ಅವರ ಹೆಸರಿನ ಹೆಸರಿನಲ್ಲಿಯೇ ಎಲ್ಲ ವ್ಯವಹಾರಗಳು ನಡೆಯುವಂಥದ್ದು. ಹೀಗೆ ಶಾಸನೀಯ ಅಧಿಕಾರಗಳು ಕೂಡ ಇದೆ. ಶಾಸನೀಯ ಅಧಿಕಾರಗಳು ಶಾಸನಗಳನ್ನೆಲ್ಲ ಮಾಡಲಿಕ್ಕೆ ಅವರು ಒಪ್ಪಿಗೆಯನ್ನು ಕೊಡುವಂಥದ್ದು ಶಾಸನೀಯ ಅಧಿಕಾರದಲ್ಲಿ ಬರ್ತದೆ. ನಾ ನ್ಯಾಯಾಂಗೀಯ ಅಧಿಕಾರದಲ್ಲಿ ಹಾಗೆ ಯಾವುದೇ ತಪ್ಪುಗಳನ್ನು ಮಾಡಿದರೆ ಆ ಶಿಕ್ಷೆಗೆ ಒಳಪಡಿಸ್ತಾರಲ್ಲ, ಅವರನ್ನು ಕ್ಷಮಿಸುವ ಮತ್ತು ತಡೆ ಹಿಡಿಯುವ ಈ ರೀತಿಯ ಒಂದು ಅಧಿಕಾರ ಕೂಡ ಅವರಿಗೆ ಇರ್ತದೆ. ಸೈನಿಕ ಅಧಿಕಾರದಲ್ಲಿ ಮಹಾದಂಡನಾಯಕನಾಗಿರೋದ್ರಿಂದ ಸೈನಿಕಕ್ಕೆ ಬೇಕಾದಂಥ ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಡಬೇಕಾಗ್ತದೆ. ತುರ್ತು ಪರಿಸ್ಥಿತಿ ಅಧಿಕಾರ ಯುದ್ಧ ಸಂದರ್ಭದಲ್ಲಿರ್ಬೋದು ಅಥವಾ ಆಕ್ರಮಣ ಮಾಡುವಂತಹ ಸಂದರ್ಭಗಳಲ್ಲಿ ಏನೇ ಅಪಾಯ ಇದೆ ಎನ್ನುವಂತಹ ಒಂದು ಸಂದರ್ಭದಲ್ಲಿ ತುರ್ತು ಪರಿಸ್ಥಿತಿಗೆ ಬೇಕಾದ ಎಲ್ಲ ಒಂದು ಅವ ಅವಶ್ಯಕತೆಗಳನ್ನು ಈಡೇರಿಸುವಂತಹ, ಒಪ್ಪಿಗೆಯನ್ನು ಸೂಚಿಸುವಂತಹ ಅಧಿಕಾರ ಇರುವಂಥದ್ದು ರಾಷ್ಟ್ರಪತಿಗಳಿಗೆ. ಈ ರೀತಿಯಾಗಿ ರಾಷ್ಟ್ರಪತಿಗಳ ಅಧಿಕಾರ ಮತ್ತು ಕಾರ್ಯಗಳನ್ನು ನಾವು ಅರ್ಥ ಮಾಡಿಕೊಂಡು ಓದ್ಕೊಳ್ಬೇಕಾಗ್ತದೆ. ಕೆಲವೊಂದು ತುಂಬಾ ಕಷ್ಟ ಅಂತ ಅನಿಸಿದರೂ ಕೂಡ ಒಮ್ಮೆ ಅರ್ಥ ಮಾಡಿಕೊಂಡ್ರೆ ಇದನ್ನೆಲ್ಲ ನೋಡಿ, ಈ ರಾಷ್ಟ್ರಪತಿ ಆಗಬೇಕಾದ್ರೆ ಅರ್ಹತೆಗಳ ಬಗ್ಗೆ, ಅವರ ಅಧಿಕಾರದ ಅವಧಿಯ ಬಗ್ಗೆ ಎಲ್ಲ ನಾವು ಒಮ್ಮೆ ಕಲಿತ್ರೆ ಸಾಕು, ನಮಗೆ ಯಾವಾಗಲೂ ಅದು ನೆನಪಲ್ಲಿರ್ತದೆ. ಇನ್ನು ಅಧಿಕಾರಿಗಳ ಕೆಲಸಗಳನ್ನು ನೋಡಿದರೆ ಎಲ್ಲ ಅಧಿಕಾರಿಗಳಿಗೂ ಕೂಡ ಕಾರ್ಯಾಂಗೀಯ ಅಧಿಕಾರ, ಶಾಸನೀಯ ಅಧಿಕಾರ, ನ್ಯಾಯಾಂಗದ ಅಧಿಕಾರ, ಸೈನಿಕ ಅಧಿಕಾರ, ತುರ್ತು ಪರಿಸ್ಥಿತಿ ಅಧಿಕಾರಗಳೆಲ್ಲ ಇದೆಯಲ್ಲ, ಅದರಲ್ಲಿ ಹೆಚ್ಚಿನವುದು ಕೂಡ ಎಲ್ಲ ಅಧಿಕಾರಿಗಳಿಗೂ ಕೂಡ ಇರ್ತದೆ. ತುರ್ತು ಪರಿಸ್ಥಿತಿ ಅಧಿಕಾರಗಳು ರಾಷ್ಟ್ರಪತಿಗೆ ಮಾತ್ರ ಇರುವಂಥದ್ದು, ಬೇರೆ ಯಾರಿಗಿಲ್ಲ. ಇನ್ನು ಕಾರ್ಯಾಂಗದ ಅಧಿಕಾರ, ಶಾಸನೀಯ ಅಧಿಕಾರ, ನ್ಯಾಯಾಂಗೀಯ ಅಧಿಕಾರ, ಸೈನಿಕ ಅಧಿಕಾರ ರಾಷ್ಟ್ರಾಧ್ಯಕ್ಷರಿಗೂ ರಾಷ್ಟ್ರಪತಿಯವರಿಗೂ ಇರ್ತದೆ. ಹಾಗೆಯೇ ಪ್ರಧಾನಮಂತ್ರಿಗಳಿಗೂ ಕೂಡ ಅದರಲ್ಲಿ ಆ ರೀತಿಯೆಲ್ಲ ಅಧಿಕಾರಗಳು ಬರ್ತದೆ. ಇದನ್ನು ಒಮ್ಮೆ ಓದ್ಕೊಂಡ್ರೆ ಆಮೇಲೆ ಪುನಃ ಪುನಃ ಓದಬೇಕು ಅಂತ ಅವಶ್ಯಕತೆ ಇಲ್ಲ. ಒಮ್ಮೆ ನಮಗೆ ಸರಿಯಾಗಿ ಅರ್ಥ ಮಾಡಿಕೊಂಡ್ರೆ ನಾವು ಅದನ್ನು ವಿವರಿಸ್ತಾ ವಿವರಿಸ್ತಾ ಬರಿತಾ ಹೋಗ್ಬೋದು. ಅರ್ಥ ಮಾಡ್ಕೊಳ್ಬೇಕಾದ್ದು ಮೇಯ್ನ್. ಮೊದಲು ನಾವೇನು ಅರ್ಥ ಮಾಡ್ಕೊಳ್ಬೇಕು. ಒಬ್ಬ ರಾಷ್ಟ್ರಪತಿ ಅಂತ ಹೇಳಿದ ಕೂಡಲೇ ನಮಗೆ ನಾವೇ ನಾವೇ ಒಬ್ಬರು ರಾಷ್ಟ್ರಪತಿಯಾಗಿ ಯಾವ ರೀತಿ ಅಧಿಕಾರಕ್ಕೆ ಸೇರ್ಬೋದು, ಯಾವ ರೀತಿ ಅಧಿಕಾರದ ಅವಧಿ ನಮಗೆ ಇದೆ, ಏನೆಲ್ಲ ಅಧಿಕಾರವನ್ನು ನಾವು ಈ ಭಾರತ ದೇಶಕ್ಕೆ, ನಮ್ಮ ಈ ಸರ್ಕಾರಕ್ಕೆ ಮಾಡಬೇಕು ಎನ್ನುವಂಥದ್ದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ನಾವು ರಾಷ್ಟ್ರಪತಿ ಸ್ಥಾನದಲ್ಲಿದ್ದುಕೊಂಡು ನಾನು ರಾಷ್ಟ್ರಪತಿ ಆಗಿದ್ದರೆ ಏನೆಲ್ಲ ಮಾಡಲಿಕ್ಕೆ ಅಲ್ಲಿ ಕೆಲಸಗಳಿರ್ತದೆ ಎನ್ನುವಂಥದ್ದು ನಮಗೆ ಯೋಚನೆ ಹೋದರೆ ಆವಾಗ ಅದು ಯಾವತ್ತೂ ನಮಗೆ ನೆನಪಲ್ಲಿ ಇರ್ತದೆ. ಈ ರೀತಿಯಾಗಿ ಓದ್ಕೊಂಡು ಸುಲಭ ಮಾಡಿಕೊಂಡು ಓದ್ಕೊಳ್ಳಿ ಸ್ನೇಹಿತರೆ. ಕಷ್ಟ ಅಂತ ನಾವು ಒಮ್ಮೆ ಮನಸ್ಸಲ್ಲಿ ಅನಿಸಿದರೆ ಅದು ಯಾವತ್ತೂ ಕಷ್ಟವೇ ಆಗಿ ಆಗಿರುವಂಥದ್ದು. ಯಾವಾಗಲೂ ನಾವು ಯೋಚನೆ ಮಾಡಬೇಕು, ಇಲ್ಲ ಪ್ರತಿಯೊಂದು ವಿಷಯವೂ ಕೂಡ ಸುಲಭ ಇದೆ, ಪ್ರತಿಯೊಂದು ಸಬ್ಜೆಕ್ಟ್ ಕೂಡ ಸುಲಭ ಇದೆ. ಅರ್ಥ ಮಾಡಿಕೊಳ್ಬೇಕು, ಅರ್ಥ ಮಾಡಿಕೊಂಡು ಓದ್ಕೊಳ್ತಾ ಹೋಗಬೇಕು. ಎಲ್ಲ ವಿಷಯಗಳು ಕೂಡ ಸುಲಭ ಇದೆ ಅಂತ ನಾವು ಮನಸ್ಸಲ್ಲಿ ಅಂದ್ಕೊಂಡ್ರೆ ಎಲ್ಲವೂ ಕೂಡ ಸುಲಭ ಇರ್ತದೆ. ನಾವು ಯಾವ ರೀತಿ ಮನಸ್ಸಲ್ಲಿ ನಾವು ಯೋಚನೆಯನ್ನು ಮಾಡಿರ್ತೇವೆ ಅದೇ ರೀತಿ ಕೂಡ ಎಲ್ಲವೂ ಕೂಡ ಇರ್ತದೆ. ಯಾವಾಗ ನೀವು ಅದನ್ನು ಪ್ರೀತಿಸಲಿಕ್ಕೆ ಆರಂಭ ಮಾಡ್ತೀರೋ ಅದು ಕೂಡ ನಿಮ್ಮನ್ನು ಪ್ರೀತಿಸ್ತದೆ. ಅದರಿಂದ ಎಲ್ಲ ಕೂಡ ಸುಲಭ ಇದೆ ಅಂತ ಹೇಳಿಕೊಂಡೇ ಓದ್ಕೊಂಡು ಓದ್ಕೊಳ್ತಾ ಹೋಗಿ. ಎಲ್ಲ ಸುಲಭ ಇದೆ, ನನಗೆ ಅರ್ಥ ಆಗ್ತದೆ, ನಾನು ಸರಿಯಾಗಿ ಓದ್ತೇನೆ ಎನ್ನುವಂಥದ್ದನ್ನು ಮನಸ್ಸಲ್ಲಿ ಇಟ್ಕೊಂಡು ಅದೇ ರೀತಿ ಹೇಳಿಕೊಂಡು ನೀವು ಓದ್ತಾ ಹೋಗಿ, ಎಲ್ಲ ಕೂಡ ಸುಲಭ ಆಗ್ತದೆ ಸ್ನೇಹಿತರೆ. ಯಾವುದು ಕೂಡ ಕಷ್ಟ ಇಲ್ಲ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ ಸ್ನೇಹಿತರೆ. ಧನ್ಯವಾದಗಳು.